ಹಲವಾರು ರೀತಿಯಲ್ಲಿ ಒತ್ತಡಗಳಾಗ್ತಾ ಇರೋದು ನಿಜ. ಆದರೆ ನಮ್ಮಲ್ಲಿ ಎಲ್ಲ ನಾವು ಒಂದು ಒಗ್ಗಟ್ಟಲ್ಲಿ ಒಂದು ವಿಶ್ವಾಸದಲ್ಲಿದ್ದೇವೆ ಅಂತಕ್ಕಂಥದ್ದನ್ನು ಈಗಾಗಲೇ ಶಾಸಕರ ಪರವಾಗಿ ಹರೀಶ್ ಹೇಳಿರ್ತಕ್ಕಂಥದ್ದು. ಅವರೆಲ್ಲ ಕೂತು ಚರ್ಚೆ ಮಾಡ್ತಾ ಇರ್ತಾರೆ. ಬೆಳಗಾವಿ ಅಧಿವೇಶನದಲ್ಲೂ ಏನೇನು ನಡೀತಿದೆ ಅಂತಕ್ಕಂಥದ್ದು ಅವರೆಲ್ಲ ಮ್ಯೂಚುವಲಿ ಮುಕ್ತವಾಗಿ ಚರ್ಚೆ ಮಾಡ್ಕೊಂಡಿರ್ತಾರೆ, ಏನೇನು ನಡೀತಿದೆ ಅಂತೇಳಿ.
ಸರ್,
ಅದನ್ನೇ ಮೊನ್ನೆ ಹರೀಶ್ ಹೇಳಿರೋದು.
ಈಗ ಸರ್ ಆಪರೇಷನ್ ಹಸ್ತ ಇದೆ, ಆಪರೇಷನ್ ಕಮಲ ಇದೆ ಸರ್.
ಸರ್, ಈಗ ಪಕ್ಷದ ವಿಚಾರಕ್ಕೆ ಬಂದ್ರೆ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಪಟ್ಟ ಕಟ್ಟೋ ವಿಚಾರದಲ್ಲಿ ಪಕ್ಷದಲ್ಲೇ ಅಪಸ್ವರ ಇದೆ ಅನ್ನೋ ಮಾತಿದೆ.
ಯಾರು ಯಾರು ಈಗ ಯಾರು ಪಟ್ಟ ಕಟ್ಟಕ್ಕೆ ಹೊರಟಿರೋದು? ಮಾಧ್ಯಮದ ಸ್ನೇಹಿತರು ಪಟ್ಟ ಕಟ್ಟಕ್ಕೆ ಹೋಗಿದ್ದೀರಿ. ಈಗ ನಾನೇನೀಗ ಅವ್ರನ್ನ ಅಧ್ಯಕ್ಷ ಮಾಡ್ತೀವಿ ಅಂತ ಹೇಳಿದ್ವಾ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ? ನಿಖಿಲ್ ಕುಮಾರಸ್ವಾಮಿ ಅವರ ಹೆಸರನ್ನ ಮುಂಚೂಣಿ ತಂದಿರತಕ್ಕಂಥ ಮಾಧ್ಯಮದಲ್ಲಿ ಕೆಲವು ಮಾಧ್ಯಮದಲ್ಲಿ ಬಂದಿರೋದು ನೋಡಿದ್ದೇನೆ. ನಮ್ಮಲ್ಲಿ ಇನ್ನೂ ಚರ್ಚೆಗಳೇ ಆಗಿಲ್ಲ. ಇನ್ನೂ ಸಾಂಸ್ಥಿಕ ಚುನಾವಣೆಗಳಾಗಬೇಕು ಪಕ್ಷದಲ್ಲಿ. ಅದೆಲ್ಲ ಆಗಿದೆ, ಈಗಲೇ ಅವೆಲ್ಲ ಪ್ರೋಸೆಸ್ಸೇ ಪ್ರಾರಂಭ ಆಗಿದೆ. ನೀವೇ ಊಹೆ ಮಾಡ್ಕೊಂಡು ನೀವೇ ತೋರಿಸ್ಕೊತಾ ಇದ್ದೀರಿ.
ಸರ್,
ಸರ್, ಈಗ
ಜಿ ಡಿ ದೇವೇಗೌಡರ
ಪ್ರಿನ್ಸಸ್ ಹೆಸರನ್ನ ಬದಲಾವಣೆ
ಆಪರೇಷನ್ ಹಸ್ತ,
ಜೊತೆ ಮುನ್ಸು
ಮಾಡಿ
ಆಪರೇಷನ್ ಕಾಂಗ್ರೆಸ್ ಇದೆ ಸರ್.
ಸರಿ ಆಯ್ತಾ ಸರ್ ಅದು?
ಮುಖ್ಯಮಂತ್ರಿಗಳ ಹೆಸರು ಇಡಕ್ಕೆ ಹೋಗ್ತಾ ಇದ್ದಾರೆ
ಆಪರೇಷನ್ ತೆನೆ ಏನಾದ್ರು ಮಾಡ್ತೀರಾ ಅಂತ
ಅಯ್ಯೋ
ಪ್ರಿನ್ಸಸ್.
ಸರ್?
ರಾಮನೇ, ನಾನು ಬ್ರದರ್ ನೀವು ಒಳ್ಳೆ ಪ್ರಶ್ನೆ ಕೇಳಿದ್ರಿ.